ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಮೃತ್ಯುಂಜಯ ಜ್ಯೋತಿಷ್ಯ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಸ್ಟ್ರೋ ಮಂಜುನಾಥ್. ಇವತ್ತಿನ ಸಂಚಿಕೆಯಲ್ಲಿ ನಾನು ಪುರುಷರಿಗೆ ತಡವಾಗಿ ಮದುವೆ ಆಗೋಕ್ಕೆ ಕಾರಣ ಏನು, ಇಪ್ಪತ್ತೆಂಟು ವರ್ಷ, ಮೂವತ್ತು, ಮೂವತ್ತೈದು ವರ್ಷ ಆದ್ರೂ ಹೆಣ್ಣು ಸಿಗ್ತಾರಲ್ಲ, ವೈವಾಹಿಕ ಜೀವನ ಚೆನ್ನಾಗಿರಲ್ಲ, ಬರೋ ಅಂಥ ಹುಡುಗಿಯಿಂದ ಸಮಸ್ಯೆಗಳಾಗ್ತಿರುತ್ತೆ, ಅಥವಾ ಪ್ರೀತಿ ಪ್ರೇಮದಲ್ಲಿ ಸಮಸ್ಯೆ ಆಗ್ತಿರುತ್ತೆ, ಲವ್ ಬ್ರೇಕಪ್ ಆಗ್ತಿರುತ್ತೆ, ಇದೆಲ್ಲದಕ್ಕೂ ಕಾರಣ ಏನು, ನಮ್ಮ ಜಾತಕದಲ್ಲಿ ಇದನ್ನು ಯಾವ ರೀತಿ ನೋಡ್ಕೊಬೇಕು, ಯಾವ ಗ್ರಹದಿಂದ ಈ ಸಮಸ್ಯೆ ಬರುತ್ತೆ ಅನ್ನೋದ್ರ ಬಗ್ಗೆ ಈ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ನೋಡಿ, ಪ್ರತಿಯೊಬ್ಬರು ಪುರುಷರಿಗೂ ಸಹಿತ ಈ ಪ್ರೀತಿ ಪ್ರೇಮ ಆಗಿರ್ಬೋದು, ಮದುವೆ ವಿಚಾರ ಆಗಿರ್ಬೋದು, ವೈವಾಹಿಕ ಜೀವನ ಆಗಿರ್ಬೋದು, ಇನ್ನೂ ಹೆಣ್ಣು ಸಿಗ್ತಾ ಇಲ್ಲ, ಮದುವೆ ಆಗ್ತಿಲ್ಲ ಅಂತಂದರೆ ಶುಕ್ರ ಚೆನ್ನಾಗಿಲ್ಲ ಅಂತ ಅರ್ಥ. ಈ ವಿಚಾರಗಳು ಕೆಟ್ಟಿದೆ ಅಂತ ಅಂದರೆ ನಿಮ್ಮ ಜಾತಕದಲ್ಲಿ ಶುಕ್ರ ಚೆನ್ನಾಗಿಲ್ಲ ಅಂತ ಅರ್ಥ. ಶುಕ್ರ ಚೆನ್ನಾಗಿದ್ರೆ ಮಾಡ್ತಾನೆ, ಬೇಗನೆ ಮದುವೆ ಆಗುತ್ತೆ, ಒಂದೊಳ್ಳೆ ಕಂಫರ್ಟ್ನೆಸ್ ಇರುತ್ತೆ ಜೀವನದಲ್ಲಿ, ಒಂದೊಳ್ಳೆ ಲಕ್ಸುರಿ ಲೈಫ್ ಇರುತ್ತೆ, ದುಡ್ಡು ಕಾಸು ಚೆನ್ನಾಗಿರುತ್ತೆ, ಒಳ್ಳೆ ಮನೆ ಇರುತ್ತೆ, ಒಳ್ಳೆ ಬಟ್ಟೆ ಹಾಕ್ತೀರಾ, ನೋಡೋಕೆ ಚೆನ್ನಾಗಿ ಕಾಣಿಸ್ತೀರ, ಒಡವೆ ಹಾಕ್ತೀರಾ, ಇದೆಲ್ಲದೂ ಸಹಿತ ನಿಮಗೆ ಆ್ಯಕ್ಟಿವೇಟ್ ಆಗುತ್ತೆ. ಯಾವಾಗ? ಶುಕ್ರ ಚೆನ್ನಾಗಿದ್ದಾಗ. ಶುಕ್ರ ಚೆನ್ನಾಗಿಲ್ಲ ಅಂತಂದರೆ ಇವ್ಯಾವು ಸಹಿತ ನೆರವೇರಲ್ಲ. ಒಂದೊಳ್ಳೆ ಬಟ್ಟೆ ಹಾಕೋಕ್ಕಾಗಲ್ಲ, ಒಂದೊಳ್ಳೆ ಕಡೆ ಒಂದೊಳ್ಳೆ ಹೋಟೆಲ್ ಊಟ ಮಾಡೋಕ್ಕಾಗಲ್ಲ, ಏನಾರು ಒಂದು ಸಮಸ್ಯೆ ಬರುತ್ತೆ. ಬರೋಂಥ ಹುಡುಗಿನ ಚೆನ್ನಾಗಿ ನೋಡ್ಕೊಳ್ಳೋಕ್ಕಾಗಲ್ಲ, ಹುಡುಗಿ ಎಲ್ಲೋ ಕಡೆ ಹೇಳ್ತಾಳೆ, ಅಲ್ಲಿ ಕರ್ಕೊಂಡೋಗಿ ಇಲ್ಲಿ ಕರ್ಕೊಂಡೋಗಿ, ಅದು ಬೇಕು ಇದು ಬೇಕು ಅಂತಾಳೆ, ಅದನ್ನು ಕೊಡಿಸೋ ಲೆವೆಲಿಗೆ ನಾವು ಇರೋಕ್ಕಾಗಲ್ಲ. ಈ ರೀತಿ ಸಮಸ್ಯೆಗಳು ಯಾರಿಗೆಲ್ಲ ಇದೆ ಅವರಿಗೆಲ್ಲ ಸಹಿತ ಶುಕ್ರ ನಿಮ್ಮ ಜಾತಕದಲ್ಲಿ ಕೆಟ್ಟಿದ್ದಾನೆ ಅಂತ ಅರ್ಥ ಮಾಡ್ಕೊಳ್ಳಿ. ಶುಕ್ರ ಯಾರಿಗೆ ವೀಕ್ ಇರ್ತಾನೆ ಆವಾಗ ಇವೆಲ್ಲ ಸಮಸ್ಯೆಗಳು ಬರ್ತವೆ. ಹಾಗಾಗಿ ನೀವೆಲ್ಲರೂ ಸಹಿತ ಶುಕ್ರನ ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ. ಶುಕ್ರನ ಆ್ಯಕ್ಟಿವೇಟ್ ಮಾಡ್ಕೊಂಡ್ರೆ ನಿಮಗೊಂದು ಒಳ್ಳೆ ಲಕ್ಸುರಿ ಲೈಫ್ ಬರುತ್ತೆ. ಮತ್ತು ಶುಕ್ರನ ಆ್ಯಕ್ಟಿವೇಟ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಒಳ್ಳೆ ದುಡ್ಡು ಕಾಸು ಬರುತ್ತೆ. ಮತ್ತು ವೈಫಿಗೆ ಕಾರಕ ಬಂದು ಶುಕ್ರನೇ, ಹೆಣ್ಣಿಗೆ ಕಾರಕ ಬಂದು ಶುಕ್ರನೇ, ಈ ಪ್ರೀತಿ ಪ್ರೇಮಕ್ಕೂ ಕಾರಕ ಬಂದು ಶುಕ್ರನೇ. ಶುಕ್ರ ಚೆನ್ನಾಗಿದ್ದರೆ ಇವೆಲ್ಲದೂ ಬೇಗ ನಿಮಗೆ ಸಿಗುತ್ತೆ. ಇಲ್ಲ ಅಂತಂದರೆ ಇವೆಲ್ಲ ವಿಚಾರದಲ್ಲೂ ಸಮಸ್ಯೆ ಬರುತ್ತೆ. ಮದುವೆ ಆಗಿದೆ ಸರ್, ಮದುವೆ ಆದರೂ ಸಹಿತ ನಮಗೆ ಸಮಸ್ಯೆಗಳು ಬರ್ತಿದೆ. ವೈವಾಹಿಕ ಜೀವನದಲ್ಲಿ ನನ್ನ ಹೆಂಡ್ತಿ ಇಷ್ಟಪಟ್ಟಿದ್ದನ್ನು ಕೊಡ್ಸೋಕ್ಕಾಗ್ದಕ್ಕೆ ಜಗಳ ಸರ್, ಒಡವೆ ಕೇಳ್ತಾಳೆ, ಸೀರೆ ಕೇಳ್ತಾಳೆ, ಬೇಡ ಅಲ್ಲಿಗೆ ಹೋಗ್ಬೇಕು ಇಲ್ಲಿಗೆ ಹೋಗ್ಬೇಕು, ಒಂದೊಳ್ಳೆ ಮೂವಿಗೆ ಹೋಗ್ಬೇಕು, ಒಳ್ಳೆ ಪಾರ್ಕಿಗೆ ಹೋಗ್ಬೇಕು, ಒಳ್ಳೆ ಹೋಟ್ಲಿಗೆ ಹೋಗ್ಬೇಕು, ಒಂದೊಳ್ಳೆ ಪ್ಲೇಸಿಗೆ ಹೋಗ್ಬೇಕು ಅಂತ ಕರೆದ್ರು ಗಂಡ ಕರ್ಕೊಂಡು ಹೋಗೋಕ್ಕಾಗಲ್ಲ. ಏನಕ್ಕೆ ಹಣ ಇಲ್ಲ, ದುಡ್ಡಿಲ್ಲ. ಆ ಎಂಜಾಯ್ಮೆಂಟ್ ಮಾಡಬೇಕು ಅಂತಂದರೆ ಶುಕ್ರ ಚೆನ್ನಾಗಿರಬೇಕು. ಶುಕ್ರ ನಿಮ್ಮ ಜಾತಕದಲ್ಲಿ ಚೆನ್ನಾಗಿದ್ರೆ ಆ ಎಂಜಾಯ್ಮೆಂಟೆಲ್ಲ ಮಾಡ್ತೀರಾ. ಆ ಎಂಜಾಯ್ಮೆಂಟ್ ನಿಮ್ಮ ಜೀವನದಲ್ಲಿ ಇಲ್ಲ ಅಂತಂದರೆ ಶುಕ್ರ ಚೆನ್ನಾಗಿಲ್ಲ ಅಂತ ಅರ್ಥ, ಹಣದ ಸಮಸ್ಯೆ ಇದೆ ಅಂತ ಅರ್ಥ. ಈ ಶುಕ್ರನ ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ. ಈ ಶುಕ್ರನ ಆ್ಯಕ್ಟಿವೇಟ್ ಮಾಡ್ಕೊಳ್ಳೋದು ಹೇಗೆ ಅಂತಂದರೆ ಶುಕ್ರನ ಮಂತ್ರ ಅಥವಾ ಶುಕ್ರನ ಶ್ಲೋಕನ ನೀವು ಹೇಳ್ಕೊಬೇಕಾಗತ್ತೆ. ನಾನು ಡಿಸ್ಪ್ಲೇ ಮೇಲೆ ಶುಕ್ರನ ಶ್ಲೋಕನ ಹಾಕ್ತೀನಿ. ಈ ಶ್ಲೋಕ ಮತ್ತು ಒಂದು ಮಂತ್ರನೂ ಸಹಿತ ನಾನು ನಿಮಗೆ ಕೊಡ್ತೀನಿ. ಬೀಜಾಕ್ಷರಿ ಮಂತ್ರ, ಆ ಬೀಜಾಕ್ಷರಿ ಮಂತ್ರನೂ ಸಹಿತ ನೀವು ಹೇಳ್ಬೋದು ಅಥವಾ ಶ್ಲೋಕನವರು ಹೇಳ್ಬೋದು. ನಿಮ್ಗೆ ಯಾವುದು ಕಂಫರ್ಟ್ನೆಸ್ ಅನಿಸುತ್ತೆ ಅದನ್ನು ಹೇಳ್ಕೊಳ್ಳಿ. ಇದನ್ನು ಅಮಾವಾಸ್ಯೆ ಆಗಿ ಮೊದಲನೇ ಶುಕ್ರವಾರ ಯಾವ್ದು ಬರುತ್ತೆ ಆ ಶುಕ್ರವಾರದಿಂದ ಪ್ರಾರಂಭ ಮಾಡಬೇಕು. ಇದನ್ನು ಪ್ರತಿದಿನ ನೂರ ಎಂಟು ಬಾರಿ ನೀವು ಹೇಳ್ತಾ ಇರಬೇಕು. ಇದನ್ನು ಪ್ರತಿ ದಿವಸ ನೀವು ನೂರ ಎಂಟು ಸರಿ ಹೇಳ್ತಾ ಇದ್ದರೆ ನಿಮಗೆ ಶುಕ್ರ ಆ್ಯಕ್ಟಿವೇಟ್ ಆಗ್ತಾನೆ. ಶುಕ್ರನ ಪ್ರಭಾವ ನಿಮ್ಮ ಮೇಲೆ ಬೀರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ನೀವು ನಿಮ್ಮ ಒಂದು ವ್ಯಕ್ತಿತ್ವನೇ ಬದಲಾಗ್ತಾ ಬದಲಾಗ್ತಾ ಬರುತ್ತೆ. ಅಂದರೆ ಯಾವ ರೀತಿ ಅಂತಂದರೆ ಒಳ್ಳೆ ಬಟ್ಟೆ ಹಾಕ್ತೀರಾ, ಒಂದೊಳ್ಳೆ ಕಂಫರ್ಟ್ನೆಸ್ ನೋಡ್ತೀರಾ, ಒಳ್ಳೆ ಲಕ್ಸುರಿ ವಸ್ತುಗಳನ್ನೇ ನೋಡ್ತೀರಾ, ಲಕ್ಸುರಿಯಾಗಿ ಬದುಕಬೇಕು ಅಂದ್ಕೊತೀರಾ, ಈ ರೀತಿಗಳೆಲ್ಲ ಆಗ್ತಾ ಇರುತ್ತೆ. ಮತ್ತು ಹುಡುಗಿ ಬೇಗ ಸಿಗ್ತಾಳೆ, ಮದುವೆ ಯಾರಿಗೆ ತಡ ಆಗ್ತಿದೆ ಇದನ್ನು ಹೇಳ್ಕೊಳ್ಳಿ. ಆವಾಗ ಸಹಿತ ನಿಮಗೆ ಈ ಶುಕ್ರ ಆ್ಯಕ್ಟಿವೇಟ್ ಆಯಿತು ಅಂತಂದರೆ ಹೆಣ್ಣು ಬೇಗ ಸಿಗ್ತಾಳೆ. ಏನಕ್ಕೆ ಶುಕ್ರನೇ ಸ್ತ್ರೀಯರಿಗೆ ಕಾರಕ, ಶುಕ್ರನ ನಿಮಗೆ ಬರುವಂಥ ವೈಫಿಗೆ ಕಾರಕ. ಹಾಗಾಗಿ ಪ್ರತಿಯೊಬ್ಬ ಪುರುಷರು ಇದನ್ನು ಮಾಡಿ, ಇದನ್ನು ಮಾಡಿದ್ರೆ ನಿಮಗೆ ಬೇಗನೆ ಬೆನಿಫಿಟ್ ಆಗುತ್ತೆ, ಬೇಗ ಮದುವೆ ಆಗುತ್ತೆ. ಅದಕ್ಕೋಸ್ಕರ ನಾನು ಈ ತಂತ್ರನ ಕೊಡ್ತಾಯಿದ್ದೀನಿ ಮತ್ತು ಮಂತ್ರನೂ ಕೊಡ್ತಾಯಿದ್ದೀನಿ. ತಂತ್ರ ಬಂದು ನೀವು ಪ್ರತಿದಿನ ನೀವು ಹಾಕುವಂಥ ಬಟ್ಟೆಗೆ ಸೆಂಟನ್ನು ಉಪಯೋಗಿಸಿ, ಮತ್ತು ನಿಮ್ಮ ಬಟ್ಟೆನ ಐರನ್ ಮಾಡಿ ಹಾಕ್ಕೊಂಡೋಗಿ, ಮತ್ತು ಆದಷ್ಟು ಹೊಸ ಬಟ್ಟೆಗಳನ್ನು ಹಾಕ್ಕೊಳ್ಳಿ. ಆವಾಗ ನಿಮಗೆ ಶುಕ್ರ ಆ್ಯಕ್ಟಿವೇಟ್ ಆಗ್ತಾನೆ. ಮತ್ತು ನೀವು ಶುಕ್ರನ ಇನ್ನೂ ಚೆನ್ನಾಗಿ ಆ್ಯಕ್ಟಿವೇಟ್ ಆಗಬೇಕು ಅಂತಂದರೆ ಅದ್ರ ಜೊತೆಗೆ ಮಂತ್ರನೂ ಸಹಿತ ನೀವು ಹೇಳ್ಕೊಟ್ರೆ ಇನ್ನೂ ಬೆನಿಫಿಟ್. ಅದರಲ್ಲೂ ಶುಕ್ರವಾರದಿಂದ ಪ್ರಾರಂಭ ಮಾಡಿ. ನಾನು ಯಾವ ಶುಕ್ರವಾರ ಅಂತಲೂ ಹೇಳಿದ್ದೀನಿ, ಆ ಶುಕ್ರವಾರದಿಂದ ಪ್ರಾರಂಭ ಮಾಡಿ, ಅಲ್ಲಿಂದ ನಿಮಗೆ ಬೆನಿಫಿಟ್ ಆಗ್ತಾ ಹೋಗುತ್ತೆ. ಯಾರಿಗೆಲ್ಲ ಮದುವೆ ಆಗ್ತಿಲ್ಲ ಅವರಿಗೆ ಮದುವೆ ಬೇಗ ಕೂಡಿ ಬರುತ್ತೆ, ಎಣ್ಣೆ ಯಾರಿಗೆ ಸಿಗ್ತಿಲ್ಲ ಹೆಣ್ಣು ಬೇಗ ಕೂಡಿ ಬರುತ್ತೆ, ಎಲ್ಲ ಅವಕಾಶಗಳು ನಿಮಗೆ ಜಾಸ್ತಿ ಹುಡುಕೊಂಡ್ ಬರ್ತವೆ. ಮತ್ತು ದುಡ್ಡು ಕಾಸು ವೆರಿ ವೆರಿ ಇಂಪಾರ್ಟೆಂಟ್. ಶುಕ್ರ ಚೆನ್ನಾಗಿಲ್ಲ ಅಂತಂದರೆ ಸಮಸ್ಯೆ ಆಗುತ್ತೆ. ಏನಕ್ಕೆಂದರೆ ಈಗಿನ ಕಾಲದ ಹೆಣ್ಮಕ್ಳು ಪ್ರತಿಯೊಬ್ಬರು ಸಹಿತ ಕಂಫರ್ಟ್ನೆಸ್ ನೋಡುವಂಥದ್ದು ಜಾಸ್ತಿ. ಅದು ಹುಡುಗ ಅದಿರಬೇಕು, ಹುಡುಗನ ಹತ್ರ ಇದಿರಬೇಕು, ಒಂದೊಳ್ಳೆ ಜಾಬಲ್ಲಿ ಇರಬೇಕು, ದುಡ್ಡು ಕಾಸು ಇರಬೇಕು, ಒಂದು ಒಳ್ಳೆ ಮನೆ ಇರಬೇಕು, ಇಲ್ಲಾಂದರೆ ಪ್ರಾಪರ್ಟಿ ಏನಾರು ಇರಬೇಕು, ಇವೆಲ್ಲದನ್ನು ಕೇಳ್ತಾರೆ. ಇವೆಲ್ಲ ಇರಬೇಕು ಅಂದರೆ ನಿಮ್ಮ ಮಾಡ್ತಾ ಹಣ ಇರಬೇಕು. ಈ ಹಣ ಬರೋ ಅಂಥದ್ದೇ ಶುಕ್ರನಿಂದ. ಈ ಶುಕ್ರ ಚೆನ್ನಾಗಿತ್ತು ಅಂತಂದರೆ ನಿಮಗೆ ಇವೆಲ್ಲವೂ ಚೆನ್ನಾಗಿರುತ್ತೆ, ಇಲ್ಲ ಅಂತಂದ್ರೇ ಸಮಸ್ಯೆ. ಓಕೆನಾ? ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಈ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ. ಈ ವಿಡಿಯೋನ ನಿಮ್ಮಂಥ ಯಾರೆಲ್ಲ ಸಮಸ್ಯೆ ಇದ್ದಾರೆ ಅಂಥವ್ರಿಗೆಲ್ಲ ಕಳಿಸ್ಕೊಡಿ, ಪಾಪ ಅವ್ರಿಗೂ ಸಹಿತ ಏನಾದ್ರು ಒಂದು ಬೆನಿಫಿಟ್ ಆಗಲಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಸರ್ವಂ ಶಿವಾರ್ಪಣಮಸ್ತು.